ಇದನ್ನ ಸ್ಥಗಿತ ಮಾಡಬೇಕಾ ಅಥವಾ ಮುಂದಿನ ನಿರ್ಧಾರ ಏನು ಅಂತ ಕೈಗೊಳ್ಬೇಕಾ, ಇದೆಲ್ಲವೂ ಕೂಡ ಗೊತ್ತಾಗಲಿದೆ. ಇನ್ನು ವಿಮಾನದಿಂದ ಕಿಟಕಿ ಮುಖಾಂತರವಾಗಿ ಹಾರಿ ಸಾವು ಗೆದ್ದಿದ್ದಾರೆ ಪ್ರಯಾಣಿಕರೊಬ್ಬರು. ಇದೊಂದು ರೀತಿಯಲ್ಲಿ ಆಶ್ಚರ್ಯ ಅಂತ ಅನ್ಸಿದ್ರು ಕೂಡ ಪವಾಡ ಅಂತ ಅನ್ಸೋದ್ರ ಜೊತೆಗೆ ಒಬ್ರೇ ಒಬ್ರು ಬದುಕುಳಿಯೋದು ಅನ್ನೋದಿದೆಯಲ್ಲ, ಇದು ನಿಜವಾಗ್ಲೂ ಕೂಡ ಗ್ರೇಟ್. ಹನ್ನೊಂದು ಎ ಸೀಟ್ನಲ್ಲಿ ಕುಳಿತಿದ್ದಂತ Ramesh Vishwas Kumar ಬಚಾವಾಗಿರೋದು. ಇವರು ಭಾರತೀಯ ಮೂಲದವರು, ಆದ್ರೆ ಬ್ರಿಟನ್ನ ಪ್ರಜೆ. ಯಾಕಂದ್ರೆ ಬಹಳ ವರ್ಷಗಳಿಂದ ಅಲ್ಲೇ ಇದ್ರಂತೆ, ಹಾಗಾಗಿ ಬ್ರಿಟನ್ನ ಪ್ರಜೆ. ಸಾವಿನ ದವಡೆಯಿಂದ ಬದುಕಿ ಬಂದಿದ್ದಾರೆ ಈ ಅದೃಷ್ಟವಂತ ರಮೇಶ್. ನಿಜವಾಗ್ಲೂ ಕೂಡ ಇದು ಆಶ್ಚರ್ಯನೇ. ಅಷ್ಟು ಜನ ಸಾವನ್ನಪ್ತಾರೆ, ಒಬ್ರೇ ಒಬ್ರು ಬದುಕುಳಿತಾರೆ ಅಂತ ಅಂದ್ರೆ ಇದನ್ನ ಗುಡ್ ಲಕ್ ಅಂತ ಹೇಳ್ಬೇಕೋ ಅಥವಾ ಅದೃಷ್ಟವಂತ ಅಂತ ಕರಿಬೇಕೋ ಅಥವಾ ಪವಾಡ ಅಂತ ಕರಿಬೇಕೋ, ಅವರ ಆಯುಸ್ಸು ಗಟ್ಟಿ ಇತ್ತು ಅನ್ನೋದನ್ನ ಹೇಳ್ಬೇಕೋ ಗೊತ್ತಿಲ್ಲ. ಅದೇ ಇದಕ್ಕೆ ಅವರೇ ಅಚ್ಚರಿ ಪಡ್ತಾ ಇದ್ದಾರೆ, ಹೆಂಗಾಯ್ತು ಏನು ಅಂತ ಗೊತ್ತಾಗ್ಲಿಲ್ಲ, ನಾನು ಹೆಂಗ್ ಹೊರಗಡೆ ಬಂದೆ ಅಂತ ಗೊತ್ತಾಗ್ಲಿಲ್ಲ, ಕಣ್ಣು ಬಿಟ್ಟಾಗ್ಲೇ ಗೊತ್ತಾಗಿದ್ದು ಓ ನಾನು ಬದುಕಿದ್ದೀನಿ ಅಂತ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಎಕಾನಮಿ ಕ್ಲಾಸ್ನಲ್ಲಿ ಪ್ರಯಾಣಿಸ್ತಾ ಇದ್ರು ರಮೇಶ್ ವಿಶ್ವಾಸ್ ಅವರು. ಎಮರ್ಜೆನ್ಸಿ ಬಾಗಿಲಿಂದ ಜಿಗಿದು ಹೊರಗಡೆ ಬರ್ತಾರೆ. ಕಣ್ಣು, ಎದೆ, ಕಾಲಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಈಗ ಆಲ್ರೆಡಿ ಅವರನ್ನ ಟ್ರೀಟ್ಮೆಂಟ್ ಕೂಡ ಮಾಡ್ಲಾಗ್ತಾ ಇದೆ. ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನೋದೇ ಇಲ್ಲಿ ಅದೃಷ್ಟಕರವಾದಂಥ ವಿಚಾರ. ಇಪ್ಪತ್ತು ವರ್ಷದಿಂದ ಲಂಡನ್ನಲ್ಲಿ ಇವರು ವಾಸ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಭಾರತ ಮೂಲದವರು, ಬಟ್ ಬ್ರಿಟಿಷ್ ಪ್ರಜೆ ಆಗಿದ್ರು. ಇವರು ಸಹೋದರರು ಇಬ್ರು ಕೂಡ ಇದೇ ಒಂದು ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಆದ್ರೆ ಇವರ ಸಹೋದರ ಕಾಣಿಸ್ತಾ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ರು. ಅಧಿಕೃತವಾಗಿ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಸಿಗ್ಬೇಕಾಗತ್ತೆ. ಆದ್ರೆ ಇದಕ್ಕೆ ಅವರ ಅನುಭವ ಹೇಗಿತ್ತು ಅನ್ನೋದನ್ನ ಖುದ್ದಾಗಿ ಅವರೇ ಹೇಳಿದ್ದಾರೆ. ನಾನು ಹೇಗೆ ಬದುಕ್ ಬಂದೆ ಅನ್ನೋದು ನನಗೆ ಗೊತ್ತಿಲ್ಲ, ಏನೋ ಸೌಂಡ್ ಆಯ್ತು, ಎಲ್ಲ ಕಿರ್ಚಾಡ್ತಾ ಇದ್ರು, ನನ್ ಕಣ್ಬಿಟ್ಟು ನೋಡಿದಾಗ ನನ್ನ ಪುಕ್ ಸುತ್ತಮುತ್ತ ಎಲ್ಲನೂ ಕೂಡ ಮೃತದೇಹಗಳಿತ್ತು, ಎಮರ್ಜೆನ್ಸಿ ಎಕ್ಸಿಟ್ ಇತ್ತು, ಅದರಿಂದ ನಾನು ಜಿಗಿದು ಬಿಟ್ಟೆ, ಪ್ರಾಣ ಉಳಿಸ್ಕೊಳ್ಬೇಕು ಅಂತ ಓಡ್ ಬಂದ್ಬಿಟ್ಟೆ. ಅಲ್ಲಿನ ಸ್ಥಳೀಯರೆಲ್ಲ ನನ್ನನ್ನು ಕರ್ಕೊಂಡೋಗಿ ಆಂಬ್ಯುಲೆನ್ಸ್ನಲ್ಲಿ ಕೂರಿಸಿದ್ರು, ಅದಾದ್ಮೇಲೆ ಆಸ್ಪತ್ರೆಗೆ ದಾಖಲಿಸಿದ್ರು ಅಂತ. ಕೆಲವು ಸಿನಿಮಾಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಹೀರೋ ಒಬ್ಬ ಬದುಕುವಂಥದ್ದು ಈ ಥರದ್ದು ಏನಾದ್ರೂ ಒಂದು ನಡೀತಾ ಇರುತ್ತೆ, ಅದೆಲ್ಲ ಈ ಸಿನಿಮಾಗಷ್ಟೇ ಅಂತ ಹೇಳ್ತಾ ಇರ್ತೀವಿ. ಬಟ್ ಈ ಥರ ಆಗ್ತಾ ಇರೋದಿದೆಯಲ್ಲ, ನಿಜವಾಗ್ಲೂ ಅವರನ್ನ ಅಂತ ಅಂತ ಕರೆಯಲಾಗ್ತಾ ಇದೆ. ಇನ್ನು ದುರಂತದಲ್ಲಿ ಹೇಗೆ ಬದುಕಿ ಬಂತೆ ಅಂತ ನಂಗೆ ಗೊತ್ತೇ ಇಲ್ಲ ಅನ್ನೋದನ್ನು ಅವರೇ ಖುದ್ದಾಗಿ ಹೇಳಿದ್ದಾರೆ. ಸ್ವಲ್ಪ ಸಮಯದವರೆಗೆ ನಾನು ಸಾಯ್ತೇನೆ ಅಂತಾನೆ ಭಾವಿಸಿದ್ದೆ, ಆದ್ರೆ ಕಣ್ಣು ತೆರೆದಾಗ ನಾನು ಜೀವಂತವಾಗಿದ್ದೇನೆ ಅಂತ ಅನ್ಕೊಂಡೆ. ನಾನು ನನ್ನ ಸೀಟ್ ಬೆಲ್ಟ್ ತೆಗೆದು ಅಲ್ಲಿಂದ ಹೊರ ಬಂದೆ. ಗಗನಸಖಿ, ನನ್ನ ಚಿಕ್ಕಪ್ಪ ಎಲ್ಲರೂ ನನ್ನ ಕಣ್ಮುಂದೆನೆ ಸತ್ರು. ಇನ್ನೂ ದಿಗ್ಭ್ರಮೆ ಸ್ಥಿತಿಯಲ್ಲಿ Ramesh Vishwas Kumar ಮಾತನಾಡಿದ್ದಾರೆ. ದುರಂತದಲ್ಲಿ ಬದುಕುಳಿದಿರುವ ಏಕೈಕ ವಿಮಾನ ಪ್ರಯಾಣಿಕ, ವಿಮಾನದ ಲೆವೆನ್ ಎ ಸೀಟ್ನಲ್ಲಿ ಕುಳಿತಿದ್ರು ಈ ರಮೇಶ್ ಅವರು. ತುರ್ತು ನಿಗಮನ ಬಾಗಿಲು ಬಳಿನೇ ಕುತ್ಕೊಂಡಿದ್ರು. ಹನ್ನೊಂದು ಎ ಸೀಟು ಬರುವಂಥದ್ದು ಈ ತುರ್ತು ಎಕ್ಸಿಟ್ ಇರುತ್ತಲ್ಲ, ಎಮರ್ಜೆನ್ಸಿ ಎಕ್ಸಿಟ್ ಇರುತ್ತಲ್ಲ ಅಲ್ಲಿ. ಸೊ ಸೀಟ್ ಬೆಲ್ಟ್ ಎಲ್ಲ ಹಾಕಿ ಕೂರಿಸಿದ್ರಂತೆ.
ಏನೋ ಆಗ್ತಿದೆ ಅಂತ ಅವ್ರಿಗೆ ಗೊತ್ತಾಗಿದೆ, ದೊಡ್ಡದಾದ ಒಂದು ಅವಘಡ ಸಂಭವಿಸುತ್ತೆ ಅಂತ ಗೊತ್ತಾಗಿದೆ. ಕಣ್ಮುಂದೆನೆ ಎಲ್ಲರೂ ಸಾವನ್ನಪ್ಪೋದನ್ನ ನೋಡ್ತಾ ಇದ್ರು. ಆ ಸಂದರ್ಭದಲ್ಲಿ ಎಂಥವ್ರಾದ್ರೂ ಕೂಡ ನಮ್ಮ ಪ್ರಾಣ ಉಳಿದ್ರೆ ಸಾಕು ಅಂತ ಯೋಚಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಎಕ್ಸಿಟ್ ಏನಿತ್ತು, ಎಮರ್ಜೆನ್ಸಿ ಎಕ್ಸಿಟ್, ಅದರಿಂದ ಜಿಗಿದು ಬಿಟ್ಟಿದ್ದಾರೆ. ವಿಮಾನ ನೆಲಕ್ಕೆ ಅಪ್ಪಳಿಸಿದ್ರು ಕೂಡ ಜೀವಂತವಾಗಿದ್ರು ರಮೇಶ್ ವಿಶ್ವಾಸ್. ಅವರಿಗೆ ಈಗ ದಿಗ್ಭ್ರಮೆ ಆಗಿದೆ, ನಾನು ಹೇಗೆ ಬದುಕು ಬಂದೆ, ಏನಾಯ್ತು ಅನ್ನೋದು ಗೊತ್ತಿಲ್ಲ ಅಂತ ಅವರೇ ಖುದ್ದಾಗಿ ಹೇಳಿದ್ದಾರೆ, ಕೇಳಿಸ್ಕೊಬೇಡಿ.
Sir ने पूछा कि क्या कैसे हुआ, तो मैंने उसके बारे में बताया और सब हाल चाल पूछा सब। वो मेरे नज़रों के सब सामने हुआ था। मेरे खुद को मेरे खुद को भी बिलीव नहीं होता कि मैं कैसे उसमें से ज़िंदा बाहर निकला, क्योंकि थोड़ा टाइम के लिए के तो मेरे को लगा था कि मैं भी मरने वाला हूँ, लेकिन जब मेरी आँख खुल के मैं देखा ना तो मुझे लगा मैं ज़िंदा हूँ। तो मैंने ट्राई किया, जब मेरी सीट थे वो मेरे बेल्ट निकाला मैंने, वो ट्राई किया वो जहाँ से निकल सकता वहाँ से, तो मैं निकल गया वहाँ से। मेरे सामने नज़रों के सामने एयर हॉस्टल और दूसरे आंटी अंकल सभी उसमें मैस हो गए थे सभी। टेक ऑफ के बाद एक मिनट के अंदर ही जब टेक ऑफ हुआ ना तो सडनली पाँच दस सेकंड कैसे लगा जैसे स्टक हो गया वो। बाद में से मेरे को लगा कि कुछ हुआ, बाद में प्लेन में लाइट ऑन हो गई, ग्रीन और वाइट। बाद में वो पता नहीं वो प्लेन टेक ऑफ ज़्यादा करने के लिए वो रेस तो बोलते हैं क्या रेस दिया होगा ऐसा कुछ, और सीधा स्पीड में ही घुस गया जहाँ वो क्या था वो, और सब सामने में सामने सब हुआ। मेरा मैं जो साइड पे था ना वो साइड हॉस्टल पे नहीं लैंड हुई थी, हॉस्टल के जो ग्राउंड फ्लोर है ना जैसे नीचे वहाँ लैंड हुई थी। तो मुझे दूसरे के बारे में मेरे, मेरे को पता नहीं, लेकिन मैं मैं जहाँ लैंड हुआ था ना वो नीचे की साइड थी, तो जहाँ वहाँ थोड़ा पेस भी था प्लेन के जब बा, बाहर। तो जब जैसे मेरा डोर टूटा ना सब, तो मेरे तो मैंने देखा ना जब सामने कि थोड़ा इधर पेस है, तो मैं ट्राई कर सकता हूँ निकलने के लिए, तो मैंने ट्राई किया निकलने के लिए, तो फिर मैं निकल गया उधर, क्योंकि अपोजिट साइड पे था ना वो बिल्डिंग का वो था ना दीवार, तो उधर से कोई शायद नहीं निकल सका होगा, क्योंकि उधर पूरा उधर ही क्रैश हुआ था। और मैं जो जहाँ था वहाँ ही थोड़ा पेस था, फिर भी मेरे पता नहीं मैं कैसे बचा हूँ, क्योंकि मेरे नज़र के सामने ही सब दो एयर एयर हॉस्टल वो अंकल आंटी सब उधर उधर ही सब। और थोड़ा जब आग लगी ना, मेरा लेफ्ट हैंड भी जल गया थोड़ा। फिर एम्बुलेंस मेरे को उठा लेके इधर आया हॉस्पिटल में। इलाज बहुत अच्छा है, यहाँ के लोग बहुत सपोर्टिंग है, बहुत अच्छा इलाज कर रहे हैं सब। सर ने।